ಜಮಖಂಡಿ ತಾಲೂಕಿನಲ್ಲಿ ನಡೆದಿದೆ ಭಾರಿ ಪ್ರಮಾಣದ ಹಣದ ಗೋಲ್ಮಾಲ್. ಸೈಬರ್ ಬುಲ್ ಎನ್ನುವ MLM system ಹೆಸರಲ್ಲಿ ಕೋಟಿ ಕೋಟಿ ಹಣ ಲೂಟಿ, ತಿಂಗಳಿಗೆ 30% 25% ಹಣ ವಾಪಸ್ ಕೊಡ್ತೇವೆ ಎಂದು ಭಾರಿ ಪ್ರಮಾಣದ ಮೋಸ. ಜಮಖಂಡಿಯ ಪ್ರತಿಷ್ಠಿತ ವ್ಯಕ್ತಿಗಳು ಭಾಗಿ ಹಣ ಕಳೆದುಕೊಂಡವರ ಕೈಗೆ ಕೊಟ್ಟಿದ್ದಾರೆ ಚಿಪ್ಪು. ಸುರೇಶ್, ಶ್ರೀಶೈಲ್ ರಾಮಗೊಂಡ್, ಚೇತನ್ ನಂಜುಂಡಯ್ಯ ಯಾರು, ಏನಿವರ ಅಸಲಿ ಕಹಾನಿ? ಅಂದು ಸೈಬರ್ ಬುಲ್ ಹೆಸರಿನಲ್ಲಿ ಹಣ ಲೂಟಿ, ಇಂದು ಗೃಹ ಬಳಕೆ ವಸ್ತುಗಳ ಹೆಸರಿನ ಮೇಲೆ ಹಣ ಲೂಟಿ ಮಾಡುತ್ತಿರುವ ಖತರ್ನಾಕ್ ಕಿಲಾಡಿಗಳು. ಸೈಬರ್ ಸ್ಟೇಷನ್ನಲ್ಲಿ ಇವರ ಮೇಲೆ ಆಗಿದೆಯಂತೆ ಕೇಸು. ಏನಿವರ ಅಸಲಿ ಕಹಾನಿ? ಆಸಾಮಿಗಳು ಮಾಡಿದರ ಖತರ್ನಾಕ್ ಪ್ಲಾನ್, ಹಣ ಕೊಟ್ಟವರ ಬಾಯಿ ಮುಚ್ಚಲು ಮಾಡಿದರ ಮಾಸ್ಟರ್ ಪ್ಲಾನ್. ಇದರಲ್ಲಿ ಯಾರ್ಯಾರು ಭಾಗಿ, ಏನಿವರ ಕಥೆ? ಸೈಬರ್ ವಂಚಕರ ಖತರ್ನಾಕ್ ಮೋಸದ ಜಾಲವನ್ನು ಬಹಿರಂಗ ಮಾಡಲಿದೆ SANGHARSH NEWS KARNATAKA. ಅತಿ ಶೀಘ್ರದಲ್ಲಿ ನಿರೀಕ್ಷಿಸಿ.